ನಮಸ್ಕಾರ ಗೆಳೆಯರೇ, Saddam Jamadar number 1 YouTube channel ಒಳಗೆ ತಮ್ಗೆಲ್ಲರಿಗೂ ಸ್ವಾಗತ ಐತಿ. ಗೆಳೆಯರೇ, ಈಗ ಮಾರ್ಕೆಟ್ ಒಳಗೆ ಅತಿ ಹೆಚ್ಚು ವ್ಯಾಲ್ಯೂ ಆಗಿದ್ದು ಎದ್ರದಂದ್ರ ದೀಪಾವಳಿ ವಸ್ತುಗಳ ವ್ಯಾಲ್ಯೂ ಅತಿ ಹೆಚ್ಚು ಇರ್ತದೆ ಗೆಳೆಯರೇ ಮಾರ್ಕೆಟ್ ಒಳಗೆ. ಏನಪ್ಪ ಅತಿ ಹೆಚ್ಚು ದೀಪಾವಳಿ ಒಳಗೆ ವ್ಯಾಲ್ಯೂ ಅಂಗಡಿ ಅಂದ್ರೆ, ಎಲ್ಲ ಗಾಡಿಗಳಿಗೆ ಸ್ವಚ್ಛ ಮಾಡ್ತಾರೆ. ಮೊದಲಂದ್ರು ಸ್ವಚ್ಛ ಇರ್ತಾವ, ಏನದ ಹರ್ಕಲ್ ಪರ್ಕಲ್ ವೆಲ್ಡಿಂಗ್ ಇತ್ತಂದ್ರೆ ಅದು ವೆಲ್ಡಿಂಗ್ ಹೊಡೆದು ಕ್ಲಿಯರ್ ಮಾಡ್ತಾರೆ. ಆ ನಂತರ ಏನು ಮಾಡ್ತಾರಂದ್ರೆ ಅದಕ್ಕೆ ಡೆಕೋರೇಷನ್ಗೋಸ್ಕರ ಅತಿ ಹೆಚ್ಚು ತಲೆ ಕೆಡ್ಸ್ಕೊತಾರೆ. ಟ್ರ್ಯಾಕ್ಟರ್ ಆಗಲಿ, ಟ್ರಕ್ ಆಗಲಿ, ಪ್ರತಿಯೊಂದು ಗಾಡಿ ಆದರೂ ಅದಕ್ಕೆ ಡೆಕೋರೇಷನ್ಗೆ ತಲೆ ಕೆಡ್ಸ್ಕೊತಾರೆ. ನೀವು ನೋಡ್ಬೋದು ಏನೇನು ಡೆಕೋರೇಷನ್ ಇದಕ್ಕೆ ಬೇಕಾಗ್ತದ, ಏನೇನು ಇಲ್ಲ ಅಂತೇಳಿ. ಅಂದ್ರೆ ನಮ್ಮ ಸೈಡ್ ಅಂತರೂ, ನಮ್ಮ ಕರ್ನಾಟಕ ಸೈಡ್ ಅಂತರೂ ಟ್ರ್ಯಾಕ್ಟರ್ಗಳಿಗೆ ಭಾರಿ ಭಾರಿ ಅಂದ್ರೆ ಅಷ್ಟು ನೈಸಾಗಿ ರೆಡಿ ಮಾಡ್ತಾರೆ. ನೀವು ನೋಡ್ಬೋದು ಏನೇನು ರೆಡಿ ಮಾಡ್ಲಾಕ ಅದಕ್ಕೆ ಲೈಟಿಂಗ್ ಹಾಕ್ತಾರೆ, ಮತ್ತು ಅದಕ್ಕೆ ಸ್ಟೇರಿಂಗ್ ಕವರ್ ಮತ್ತು ಏನಪ್ಪ ಅಂದ್ರೆ ಒಳಗೆ ಭಾಳ ಅದು ಆ ಹುಡ್ ಒಳಗೆ ನಾನಾ ಕಲರ್ ನಾನಾ ರೀತಿಯಲ್ಲಿ ಅದಕ್ಕೆ ಲೈಟಿಂಗ್ ಮಾಡ್ತಾರೆ. ಮತ್ತು ಏನಂದ್ರೆ ಅತಿ ಹೆಚ್ಚು ಡೆಕೋರೇಟ್ ಮಾಡ್ತಾರೆ, ಕಲರಿಂಗ್ ಮಾಡ್ತಾರೆ. ಅದಂದ್ರೆ ಹೆಂಗೆ ಕಾಣ್ಬೇಕಂದ್ರೆ ಟ್ರ್ಯಾಕ್ಟರ್ ಒಂದು ಏನು ಮದ್ವೆ ಹೆಣ್ಣನ್ನಂಗೆ ರೆಡಿ ಮಾಡ್ತಾರೆ ಅದಕ್ಕೆ. ಯಾಕೆ ದೀಪಾವಳಿ ಒಳಗೆ ಅದಕ್ಕೆ ಅತಿ ಹೆಚ್ಚು ಅವರು ಆದ್ಯತೆ ಕೊಡ್ತಾರೆ ಗೆಳೆಯರೆ. ಈಗ ಅತಿ ಹೆಚ್ಚು ಆಟೋ ಮೊಬೈಲ್ಸ್ ಬಲ್ಲಿನೂ ಬಹಳ ಜನ ಮಾಲ್ನು ಲೋಡ್ ಮಾಡ್ತಾರೆ. ನೀವು ತೋರಿಸ್ಬೋದು ನಿಮಗೆ ಏನೇನು ಮಾಲ್. ಈಗ ಈ ರೀತಿಯಲ್ಲಿ ಸ್ಟೇರಿಂಗ್ ಕವರ್ಗಳು ಹೋಗ್ತಾವೆ. ಈಗ ಈ ರೀತಿಯಲ್ಲಿ ಸ್ಟೇರಿಂಗ್ ಕವರ ಮತ್ತು ಸೀಟ್ ಕವರ ಮತ್ತು ಲೈಟಿಂಗ್ ನೋಡಿ, ಈ ರೀತಿಯಲ್ಲಿ ಲೈಟ್ ಅದಾವಲ್ಲ, ಈಗ ಈ ರೀತಿಯಲ್ಲಿ ಲೈಟ್ಗಳು ಹೋಗ್ತಾವ. ಮತ್ತು ಪ್ರತಿಯೊಂದು ಲೈಟ್ಗಳು ಈಗ ಈ ರೀತಿ ಲೈಟ್ಗಳು ಹೋಗ್ತಾವ. ಮತ್ತೆ ಏನಪ್ಪ ಅಂದ್ರ ಈಗ ಇಂಥವು ಈ ರೀತಿ ಲೈಟ್ಗಳು ಹೋಗ್ತಾವ. ಇವು ಅತಿ ಹೆಚ್ಚು ವ್ಯಾಲ್ಯೂ ಆಗ್ತದ. ಯಾಕಂದ್ರೆ ಈ ತಿಂಗಳೇ ಇವೆಲ್ಲ ಈಗ ಏನು ಈ ಡೆಸ್ಟಾಕ್ನಾಗ ಆಗಿ ಇವೆಲ್ಲ ಡಬ್ಬಿ ಒಳಗೆ ಅದಾವ ಗೆಳೆಯರೆ. ಆದ್ರೆ ಯಾವ ಡಬ್ಬಿ ಒಳಗೆ ಉಳಿಯಲ್ಲ. ಪ್ರತಿಯೊಂದು ವಸ್ತು ಒಂದೇ ತಿಂಗಳೊಳಗೆ ಸೆಲ್ ಆಗ್ತದೆ ಇದು. ಅದಕ್ಕೆ ಮತ್ತೇನಪ್ಪ ಅಂದ್ರೆ ನಮ್ಮ ಸೈಡ್ ಅಂತೂ ಭಾಳ ಅಂದ್ರೆ ಭಾಳ ಇದು ಇವಂಥ ವಸ್ತುಗಳು ಸೆಲ್ಲಿಂಗ್ ಆಗ್ತಾವ. ನಮ್ಮ ಕರ್ನಾಟಕದಾಗಂತೂ ಅತಿ ಹೆಚ್ಚು ಸೆಲ್ಲಿಂಗ್ ಆಗೋದು ಕರ್ನಾಟಕ ಒಳಗೆ ಟ್ರ್ಯಾಕ್ಟರ್. ನಾನು ನೋಡಿದ ಮಷ್ಟಕ್ಕಂತೂ ಟ್ರ್ಯಾಕ್ಟರ್. ನೀವು ಈಗ ಇನ್ನೊಂದು ಒಂದು 10-15 ದಿನದ ನಂತರ ನೋಡ್ಬೋದು ನೀವು, ಈ ನಮ್ಮ ಸಿಂದಗಿ ರೋಡ್ ಒಳಗೆ ಫುಲ್ ಏನಂದ್ರು ಅಷ್ಟು ರಶ್ ಇರ್ತದೆ. ಯಾಕಪ್ಪ ಅಂದ್ರೆ ದೀಪಾವಳಿ ಸಂಬಂಧ ಗಾಡಿಗಳು ಪ್ರತಿಯೊಬ್ಬರು ಗಾಡಿಗಳಿಗೆ ಡೆಕೋರೇಷನ್ ಮಾಡೋರು ಇರ್ತಾರೆ. ಹಿಂಗಾಗಿ ಎಲ್ಲ ಇವು ಎರಡು ಲೈನ್ ನಮ್ಮ ಬಿಜಾಪುರ ರೋಡ್ ಏನು ಐತಲ್ಲ, ಇದು ಪೂರಾ ಲೈನ್. ಅದು ಏನದು ಈಗ ಏನೇ ಅಂತಾರೆ ಅದಕ್ಕೆ, ಹಿಂಗೆ ಗುಂಜಿ ಅಂತಾರ, ಮತ್ತು ಹಿಂಗೆ ಚಡಿ ಅಂತಾರ. ಇವೆಲ್ಲ ಕೈಲೇ ಮಾಡೋರೆಲ್ಲ ಮಾಡಿ ರೆಡಿ ಮಾಡಿಟ್ಟಿರ್ತಾರೆ. ಈಗ ಆಲ್ಮೋಸ್ಟ್ ಅಲ್ಲಿ ಆಗಿ ಎಲ್ಲ ರೆಡಿ ಆಗ್ಯದ, ಅವನು ಆದರೂ ರೆಡಿ ಮಾಡಿ ಇಟ್ಟಿರ್ತಾರ. ಭಾರಿ ಅಂದ್ರೆ ಭಾರಿ ಗಾಡಿ ರೆಡಿ ಮಾಡ್ಲಾಕ ಅತಿ ಹೆಚ್ಚು ಈಗ ಏನಿಲ್ಲ ಅಂದ್ರು ಒಂದೊಂದು ಲಕ್ಷ ರೂಪಾಯಿ ಅವರು ಇನ್ವೆಸ್ಟ್ ಮಾಡ್ತಾರೆ ಈ ಸಾರ್ತಿ. ಅದಕ್ಕೆ ಈಗಂತೂ ಅತಿ ಹೆಚ್ಚು automobiles, lighting automobiles, tractor spare ಯಾರ್ಯಾರು ಮಾಡ್ತಿರಲ್ಲ, ದಬಾಶಿ ಮಾಲ್ ತುಂಬ್ರಿ, ಎಲ್ಲ ಖಾಲಿ ಆಗ್ತದೆ ಈಗ. ಓಕೆನಾ ಗೆಳೆಯರೆ? ಯಾಕಂದ್ರೆ ದೀಪಾವಳಿ ಅಂದರೆ ಟ್ಯಾಕ್ಟರ್, ಟ್ಯಾಕ್ಟರ್ ಅಂದರೆ ದೀಪಾವಳಿ. ಅದಕ್ಕೆ ಆಲ್ಮೋಸ್ಟ್ ಆಲ್ ಆಗಿ ಎಲ್ಲರೂ ತಮ್ಮ ಆಟೋಮೊಬೈಲ್ಸ್ ಒಳಗೆ ಮಾಲ್ ಹೆಚ್ಚಿಗೆ ತುಂಬಿದ್ರೆ ಭಾರಿ ಒಳ್ಳೇದಂತ ಹೇಳ್ತೀನಿ. ಮತ್ತೆ ಹೊಸ ವಿಡಿಯೋ ಯಾವ್ದ್ರ ಬಗ್ಗೆ ಮಾಡೋದಿತ್ತಂದ್ರೆ ನಾ ಮಾಡ್ತೀನಿ ಗೆಳೆಯರೆ. ಈ ವಿಡಿಯೋ ಪೂರ್ತಿಯಾಗಿ ನೋಡ್ರಿ. ಇಲ್ಲಿವರೆಗೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಗೆಳೆಯರೆ. ಇವತ್ತಿನ ವಿಡಿಯೋ ಇಷ್ಟೇ ಇದೆ. ಬಾಯ್.